Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು you versus them, ನಿಮ್ ಫೀಲಿಂಗ್ಸ್ ಅಂಡ್ ನಿಮ್ ಪರ್ಸನ್ ಫೀಲಿಂಗ್ಸ್ ಏನಿದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಆ ರೀಡಿಂಗ್ಸ್ ಅಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಇದು ಬಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಓಕೆನಾ? ಕೆಲವರಿಗೆ ರೆಸೊನೇಟ್ ಆಗುತ್ತೆ, ಇನ್ ಕೆಲವರಿಗೆ ರೆಸೊನೇಟ್ ಆಗೋದಿಲ್ಲ. ಸೊ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲ್ಲಿ ನಿಮ್ಮನ್ನ ನೀವು ಈ ರೀಡಿಂಗ್ಸ್ಗೆ ಫಿಟ್ ಮಾಡ್ಕೊಳ್ಬೇಡಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಏನು ಅಂಡ್ ಅವರ ಪರ್ಸನ್ ಫೀಲಿಂಗ್ಸ್ ಏನು ಅಂತ ಚೆಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕ್ಲಾರಿಟಿ ಕೊಡಿ. ಇದು ನಿಮ್ ಫೀಲಿಂಗ್ಸ್. ಓಕೆ, ಇದು ನಿಮ್ ಪರ್ಸನ್ ಫೀಲಿಂಗ್ಸ್. ಸಿ, ಕೆಲವರೆಲ್ಲ ಕಮೆಂಟ್ ಮಾಡ್ತಿದ್ದೀರಲ್ಲ, ನಮ್ ಪರ್ಸನ್ ಥರ್ಡ್ ಪಾರ್ಟಿ ಜೊತೆಲಿದ್ದಾರೆ, ಅವ್ರೆಲ್ಸ್ ಅವ್ರ ಥರ್ಡ್ ಪಾರ್ಟಿ ಜೊತೆ ಮದ್ವೆ ಆಗ್ಬಿಟ್ಟಿದ್ದಾರೆ, ಅವ್ರು ಬಿಟ್ಟು ಬರ್ತಾರಾ ಅಂತೆಲ್ಲ ನೀವು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಗೆ ಕನ್ಫ್ಯೂಷನ್ಸ್ ಇರುತ್ತೆ ಅಂತಂದ್ರೆ ನೀವು ನನ್ಗೆ contact ಮಾಡಿ ಅಲ್ಲಿ ಕ್ಲಾರಿಫೈ ಮಾಡ್ಕೊಳ್ಬೋದು. ಓಕೆನಾ? ಮೆಸೇಜ್ ಆದ್ರೂ ಮಾಡಿ ಅಥವಾ ಕಾಲ್ ಆದ್ರೂ ಮಾಡಿ. ಒಂದ್ಸಲ ಬ್ಯುಸಿ ಬಂತು ಅಂತಂದ್ರೆ ದಯವಿಟ್ಟು ಪದೇ ಪದೇ ಮಾಡಬೇಡಿ, ನೆಕ್ಸ್ಟ್ ನಾನೇ ಮಾಡ್ತೀನಿ ಕಾಲ್, ಓಕೆನಾ? ನಿಮ್ ಫೀಲಿಂಗ್ಸಿಗೆ ಬರೋದಾದ್ರೆ ಇಲ್ಲಿ ನೀವು ರೀಯೂನಿಯನ್ ಮಾಡ್ಕೊಳ್ಬೇಕು ಅಂತ ತುಂಬಾನೇ ಎಫರ್ಟ್ಸ್ ಹಾಕ್ತಿದ್ದೀರಾ. ಅಂಡ್ ನಿಮ್ಗೂ ನಿಮ್ ಪರ್ಸನ್ಗೆ ಇಲ್ಲಿ ಜಗಳ ಆಗಿರ್ಬೋದು, ಸಪ್ರೇಷನ್ ಅಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟ್. ಅಂಡ್ ನಿಮ್ ಫ್ಯಾಮಿಲಿ, ಇದು ಸಪೋಸ್ ಯಾರ್ ಮದ್ವೆ ಆಗಿದೆಯಲ್ಲ ಅವರಿಗೆ ಈ ರೀಡಿಂಗ್ ರೆಸೊನೇಟ್ ಆಗ್ಬೋದು, ಓಕೆನಾ? ಅಂಡ್ ಇಲ್ಲಿ ನಿಮ್ ಫ್ಯಾಮಿಲಿ ಸಹ ನಿಮ್ಗೆ ಸಪೋರ್ಟ್ ಮಾಡ್ತಿದೆ ನಿಮ್ ಪರ್ಸನ್ ಜೊತೆಲಿ ರೀಯೂನಿಯನ್ ಮಾಡ್ಕೊಳ್ಳೋದಿಕ್ಕೆ. ಆರ್ ಎಲ್ಸ್ ಯಾರು ಇನ್ನೂ ಮದ್ವೆ ಆಗಿಲ್ವಲ್ಲ, ಸೊ ನೀವು ನಿಮ್ ಪರ್ಸನ್ ಜೊತೆಲಿ ಸೆಲೆಬ್ರೇಷನ್ಸ್ ಅಂದ್ರೆ ಮದ್ವೆ ಅಥವಾ ರೀಯೂನಿಯನ್ ಮಾಡ್ಕೊಳ್ಳೋದಿಕ್ಕೆ ವೆಯ್ಟ್ ಮಾಡ್ತಿರ್ಬೋದು, ಓಕೆನಾ? ಅದಕ್ಕೋಸ್ಕರ ನೀವು ಎಫರ್ಟ್ಸ್ ಹಾಕ್ತಿರ್ಬೋದು.
ನಿಮ್ ವಿಚಾರ, ನಿಮ್ ಪರ್ಸನ್ ವಿಚಾರ ನಿಮ್ ಫ್ಯಾಮಿಲಿಗೆ ಗೊತ್ತಿರ್ಬೋದು. ಈವನ್ ಅವರು ಸಹ ಈ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಕಾಣ್ತಾ ಇದೆ. ಅಂಡ್ ನಿಮ್ ಎಫರ್ಟ್ಸ್, ನೀವೇನ್ ಥಿಂಕ್ ಮಾಡ್ತಿದ್ದೀರಾ ಅಂದ್ರೆ ಒಂದ್ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೋದು, ಕಾಂಟ್ಯಾಕ್ಟ್ ಆಗ್ಬೋದು, ಅಥವಾ ನಿಮ್ ಪರ್ಸನ್ ಇಂದ ಒಂದು ಕಮಿಟ್ಮೆಂಟ್ ಸಿಗೋದಾಗ್ಬೋದು, ಒಂದ್ ಬ್ಯಾಲೆನ್ಸ್ ಬರ್ಬೋದು ಅಂತ ನೀವು ವೇಟ್ ಮಾಡ್ತಿದ್ದೀರಾ. ಬಟ್ ನಿಮ್ ಪರ್ಸನ್ ಪಾಸ್ಟ್ ಅಲ್ಲಿ ಎಂಡ್ ಮಾಡಿದ್ರು ಈ ರಿಲೇಶನ್ಶಿಪ್ ನ. ಸ್ವಲ್ಪ ದಿನ ಮುಂಚೆ ಈ ಪರ್ಸನ್ ಬೇಡ, ಆಗೋದಿಲ್ಲ ಅನ್ನೋ ರೀತಿಲಿ ನಿಮ್ ಜೊತೆಲಿ ರಿಲೇಶನ್ಶಿಪ್ ನ ಎಂಡ್ ಮಾಡ್ತಿದ್ರು. ಆರ್ ಎಲ್ಸ್ ನಿಮಗ್ ಮದ್ವೆ ಆಗಿದೆ ಅಂತಂದ್ರು ಒಂದು ಕಮಿಟ್ಮೆಂಟ್ ಅಂತ ಕೊಟ್ಟಿರ್ಲಿಲ್ಲ ಈ ಪರ್ಸನ್. ನೋ ಕಾಂಟ್ಯಾಕ್ಟ್ ಅಲ್ಲಿ ಇಡೋದು, ಮತ್ತೆ ಏನು ರೆಸ್ಪಾನ್ಸ್ ಇಲ್ಲ ಪ್ರಾಪರ್ ಆಗಿ. ಈಗ ನೀವು ಮದ್ವೆ ಆಗಿದ್ರು ಅವ್ರನ್ನ ನಿಮ್ ಕಡೆ ಅವರು ಕೇರ್ ಮಾಡ್ತಿರ್ಲಿಲ್ಲ ಈ ಪರ್ಸನ್, ಓಕೆನಾ? ಬಟ್ ಈಗೀಗ ನಿಮ್ ಪರ್ಸನ್ ಫೀಲಿಂಗ್ಸ್ ಬರೋದಾದ್ರೆ ಅವರಿಗೆ ಒಂದು 50-50 ಕನ್ಫ್ಯೂಷನ್ಸ್ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಒಂದು ಕಮಿಟ್ಮೆಂಟ್ಗೋಸ್ಕರ ನಿಮ್ ಪರ್ಸನ್ ಕಾಯ್ತಾ ಇದ್ದಾರೆ. ಈಗ ನಿಮ್ ವ್ಯಾಲ್ಯೂ ಅವರಿಗೆ ಗೊತ್ತಾಗ್ತಿದೆ, ಒಂದು ಪ್ರೋಗ್ರೆಸ್ ಅನ್ನೋದು ಬರ್ತಾ ಇದೆ ನಿಮ್ಮಿಬ್ಬರ ರಿಲೇಶನ್ಶಿಪ್ ಅಲ್ಲಿ. ಈಗ ಈ ಕೆಲವು ದಿನಗಳ ಹಿಂದೆ ನೀವ್ ಎಷ್ಟೇ ಕೇಳ್ಕೊಂಡ್ರು ನಿಮ್ ಪರ್ಸನ್ ರೆಡಿ ಇರ್ಲಿಲ್ಲ, ಅವರು ಎಂಡ್ ಮಾಡೋದ್ರಲ್ಲೇನೆ ಇದ್ರು. ಬಟ್ ಈಗ ಕಾನ್ಸಂಟ್ರೇಷನ್ ಅನ್ನೋದು ಬರ್ತಾ ಇದೆ ಅಂಡ್ ಒಂದು ಪ್ರೋಗ್ರೆಸ್ ಅನ್ನೋದು ಬರ್ತಾ ಇದೆ. ಈಗ ನಿಮ್ ಡ್ರೀಮ್ಸ್ ಗಿಂತ ಪ್ರೋಗ್ರೆಸ್ ಅನ್ನೋದು ಬರ್ತಾ ಇದೆ. ನಿಮಿಗೂ ಅದೇ ಬೇಕಿತ್ತು. ಅಂಡ್ ಈ ಪರ್ಸನ್ ಸಹ ಯೋಚನೆ ಮಾಡ್ತಿದ್ದಾರೆ, because ನೀವು ಈಸಿಯಾಗಿ ಬಿಟ್ಕೊಡೋರಲ್ಲ, ನೀವು ಈಸಿಯಾಗಿ ಬಿಟ್ಕೊಡ್ತಾನೂ ಇಲ್ಲ ಇದನ್ನ. ಸೊ ಈಗ ನಿಮ್ ಪರ್ಸನ್ ನಿಮ್ಗೆ ಸೋಲ್ತಿದ್ದಾರೆ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಸೊ ಒಂದು ಕಮಿಟ್ಮೆಂಟ್, ಅವ್ರ ಫೀಲಿಂಗ್ಸ್ ಅಲ್ಲಿ ಒಂದು ಕಮಿಟ್ಮೆಂಟ್ ಕೊಡ್ಬೇಕು ಅಂತ ಅವ್ರು ಥಿಂಕ್ ಮಾಡ್ತಿದ್ದಾರೆ ಇಲ್ಲಿ, ಓಕೆನಾ? ಕ್ಲಾರಿಫೈ ಮಾಡಿ ಯೂನಿವರ್ಸ್, ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ನಿಮ್ಮಿಬ್ರು ತುಂಬಾನೇ ಗಲಾಟೆ ಆಗಿದೆ ಈ ವಿಚಾರವಾಗಿ. ಸೊ ಈಗ ಗಲಾಟೆ ಬಂದು ಎಂಡ್ ಆಗೋ ಸಿಚುಯೇಷನ್ಗೆ ಬಂದಿದೆ. Because ನೀವು ಬಿಟ್ಕೊಡ್ತಿಲ್ಲ, ಜೆನ್ಯೂನ್ ಆಗಿದ್ದೀರಾ ಇವ್ರ ವಿಚಾರವಾಗಿ. ಹಾರ್ಟ್ ಬ್ರೇಕ್ ಆಗ್ತಿದೆ, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ, ಬಟ್ ಸ್ಟಿಲ್ ನೀವು ಈ ಪರ್ಸನ್ಗೆ ಸ್ಟಕ್ ಆಗಿದ್ದೀರಾ. ಒಂದು ಪ್ರಾಕ್ಟಿಕಲ್ ಆಗಿ ಸಹ ನಿಮ್ಗೆ ತಗೊಳಕ್ ಆಗ್ತಿಲ್ಲ ಇಲ್ಲಿ. ನಿಮಗೇನೇ ಆದ್ರೂ ಆ ಪರ್ಸನ್ ಇಂಪಾರ್ಟೆಂಟ್ ಅನ್ನೋ ರೀತಿಲಿ ನೀವು ವೇಟ್ ಮಾಡ್ತಾನೆ ಇದ್ದೀರಾ, ಫೈಟ್ ಮಾಡ್ತಾನೆ ಇದ್ದೀರಾ, ಎಫರ್ಟ್ಸ್ ಅನ್ನೋದು ಕೊಡ್ತಾನೆ ಇದ್ದೀರಾ. ಅದು ಎಷ್ಟೇ ಜಗಳ ಆದ್ರೂ ಸರಿ, ನಾನಿಲ್ಲಿ ಸಕ್ಸಸ್ ಮಾಡ್ಬೇಕು ಈ ರಿಲೇಶನ್ಶಿಪ್ನ.
ಸಿ, ನೀವು ಫೈಟ್ ಮಾಡಿ ಆದ್ರೂ ನೀವು ತಗೊಳ್ಳೋದಕ್ಕೆ ರೆಡಿ ಇದ್ದೀರಾ. ಆ ಪರ್ಸನ್ ನಿಮ್ ಲೈಫಿಗೆ ಬೇಕು. ಇದು ಆಲ್ಮೋಸ್ಟ್ ಫೀಮೇಲ್ ಎನರ್ಜಿ ಕಾಣ್ತಾ ಇದೆ, ಬಟ್ ಇಲ್ಲಿ ಜೆಂಡರ್ ಮ್ಯಾಟರ್ ಇರೋದಿಲ್ಲ. ಯಾರು ನೋಡ್ತಾ ಇದ್ದೀರಲ್ಲ, ಇದು ನಿಮ್ ಫೀಲಿಂಗ್ಸ್ನೇ ತೋರಿಸುತ್ತೆ, ಇದು ನಿಮ್ ಪರ್ಸನ್ ಫೀಲಿಂಗ್ಸ್ನೇ ತೋರಿಸುತ್ತೆ. ಓಕೆನಾ? ಅಂಡ್ ಈವನ್ ನೋಡಿ, ಈ ಪರ್ಸನ್ಗೆ ಪಾಸ್ಟ್ ಅಲ್ಲಿ ಇತ್ತಲ್ಲ ಎಂಡ್ ಮಾಡೋ ಇದು, ಅದು ಈಗ ಚೇಂಜ್ ಆಗಿದೆ. ಆ ಟೈಮಲ್ಲಿ ನೀವು ರಿಯೂನಿಯನ್ಗೋಸ್ಕರ ಫೈಟ್ ಮಾಡ್ತಿದ್ರಿ, ಈ ಪರ್ಸನ್ ಎಂಡ್ ಮಾಡೋದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ರು. ಬಟ್ ಈಗ ಏನಾಗಿದೆ ಅಂದ್ರೆ ಈ ಪರ್ಸನ್ ಸಹ ಚೇಂಜಸ್ ಕಾಣ್ತಾ ಇದೆ. ಈ ಪರ್ಸನ್ ಅಲ್ಲಿ ಸಹ ಮುಂಚೆ ಇದ್ದಂತ ಕ್ರೂರತ್ವ ಈಗ ಇಲ್ಲ ಈ ಪರ್ಸನ್ ಅಲ್ಲಿ. ನಿಮ್ ಕಡೆ ಸ್ವಲ್ಪ ಬರ್ತಿರೋ ತರ ಕಾಣ್ತಿದೆ. ಆರ್ ಎಲ್ಸ್ ನಿಮ್ ಪರ್ಸನ್ ಆಲ್ರೆಡಿ ಬಂದಿರ್ಬೋದು, ನಿಮ್ ಲೈಫಿಗೆ ಕಾಂಟ್ಯಾಕ್ಟ್ ಮಾಡಿರ್ಬೋದು. ಓಕೆನಾ? ಕಾಂಟ್ಯಾಕ್ಟ್ ಮಾಡಿದ್ರು ಏನು ಹೇಳಕ್ ಆಗ್ತಿಲ್ಲ. ಮುಂಚೆ ಏನ್ ಬೇಡ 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 ಅಂದಿದ್ರಲ್ಲ, ಈಗ ಒಂದು ಹ್ಯಾಪಿ ಫ್ಯಾಮಿಲಿ, ನಿಮ್ ಜೊತೆಲಿ ಒಂದು ಫ್ಯಾಮಿಲಿನ ಕಟ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ ಈ ಪರ್ಸನ್ ಸಹ. ಅವರಿಗೆ ನಿಮ್ಗಿಂತ ನೀವ್ ಪ್ರೀತಿ ಮಾಡಿದಂತ ವಿಧಾನ ಆಗಿರ್ಬೋದು, ನೀವ್ ಇವ್ರನ್ನ ಉಳ್ಸ್ಕೊಳ್ಳೋದಕ್ಕೋಸ್ಕರ ಮಾಡಿದಂತ ಎಫರ್ಟ್ಸ್ ಇರ್ಬೋದು, ಈ ಪರ್ಸನ್ಗೆ ತುಂಬಾನೇ ಇಷ್ಟ ಇದೆ. ಓಕೆನಾ? ಸೊ ಅದರಿಂದ ಇಲ್ಲಿ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಬರೋ ಚಾನ್ಸಸ್ ತುಂಬಾನೇ ಕಾಣ್ತಾ ಇದೆ. ಆರ್ ಎಲ್ಸ್ ನೀವು ಮದ್ವೆ ಆಗಿದ್ದೀರಾ, ಸಪ್ರೇಷನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಈಗೀಗ ನೆಕ್ಸ್ಟ್ ಅದು ಎಂಡ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮಿಬ್ರಲ್ಲೂ. ಆರ್ ಎಲ್ಸ್ ನೀವು ವೇಟ್ ಮಾಡ್ತಿದ್ದೀರಾ, ನಿಮ್ ಪರ್ಸನ್ಗೆ ಮದ್ವೆ ಆಗೋ ಚಾನ್ಸಸ್ ಕಾಣ್ತಿದೆ, ಈ ಇಯರ್ನಲ್ಲಿ ಆಗ್ಬೋದು. ಆರ್ ಎಲ್ಸ್ ಒಂದು ಕಮಿಟ್ಮೆಂಟ್, ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ನೆಕ್ಸ್ಟ್ ಲೆವೆಲ್ ತಗೊಂಡ್ ಹೋಗ್ಬೋದು ನಿಮ್ ರಿಲೇಶನ್ಶಿಪ್ನ. ಈ ರೀತಿ ಒಂದು ಪಾಸಿಟಿವ್ ಥಾಟ್ಸ್ ಅನ್ನೋದು ಇದೆ ನಿಮ್ ಪರ್ಸನ್ ಮೈಂಡ್ ಅಲ್ಲಿ. ಬಟ್ ನೀವು ಇನ್ಮೇಲೆ ಈ ಹಾರ್ಟ್ ಬ್ರೇಕ್ ಅನ್ನೋದು, ಈ ಬೇಜಾರ್ ಮಾಡ್ಕೊಳ್ಳೋದು ಮಾಡಕ್ ಹೋಗ್ಬೇಡಿ. ಇಷ್ಟ ದಿನ ಎಷ್ಟು ಫೈಟ್ ಮಾಡಿದೀರಾ, ಇನ್ಮೇಲೆ ಇನ್ನೊಂದ್ ಸ್ವಲ್ಪ ಪೇಷನ್ಸ್ ಇರ್ಲಿ. ಈ ಪರ್ಸನ್ ಬೇಕು ಅಂತ ನೀವು ಇಷ್ಟು ಫೈಟ್ ಮಾಡಿದೀರಾ ಅಂತಂದ್ರೆ ನೀವು ಕಾದ್ ಪಡ್ಕೊಳ್ಬೋದು ಅಲ್ವಾ? ಸೊ ಸ್ವಲ್ಪ ವೇಟ್ ಮಾಡಿ. ಖಂಡಿತ ಆ ಪರ್ಸನ್ ಮೈಂಡ್ ಸೆಟ್ ಸಹ ಇಲ್ಲಿ ಪಾಸಿಟಿವ್ ವೇನಲ್ಲಿ ಚೇಂಜಸ್ ಕಾಣ್ತಿದೆ ಇಲ್ಲಿ. ಯೂನಿವರ್ಸ್ ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡ್ಕೊಡಿ. ಸಿ, ನೀವಂತೂ ರೀಯೂನಿಯನ್ಗೋಸ್ಕರ ನಿಮ್ ಫ್ಯಾಮಿಲಿ ಅಂತೂ ಅದಕ್ಕೆ ಸಪೋರ್ಟ್ ಮಾಡ್ಕೊಂಡೇ ಇದ್ದಾರೆ.
ಅವರಲ್ಲೂ ಅಷ್ಟೇ ತುಂಬಾ ಚೇಂಜಸ್ ಬಂದಿದೆ ಅಂಡ್ ನಿಮ್ ವ್ಯಾಲ್ಯೂ ಏನು ಅನ್ನೋದು ಅವರಿಗೆ ಅರ್ಥ ಆಗಿದೆ ಆ ಪರ್ಸನ್ಗೆ. ಓಕೆನಾ? ಒಂದ್ ಸಮಾಧಾನ ಅನ್ನೋದಿದೆ ಆ ಪರ್ಸನ್ಗೆ. ಮುಂಚೆ ಎಲ್ಲ ಭಯ ಇರ್ತಿತ್ತು, ಬಟ್ ಈಗ ಆ ರೀತಿ ಇಲ್ಲ. ಓಕೆನಾ? ಇಲ್ಲಿ ನಿಮ್ಗೆ ಎಂತ ಗುಣ ಅಂತಂದ್ರೆ, ನೀವು ಈ ಎಫರ್ಟ್ಸ್ ಕೊಟ್ಟು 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 ಎಂತ ಸ್ಟ್ರಾಂಗ್ ಆಗಿರೋ ಪರ್ಸನ್ನ ಸಹ ನೀವು ಅವ್ರ ಹಾರ್ಟ್ನ ಮೆಲ್ಟ್ ಮಾಡ್ಬಿಟ್ಟಿದ್ದೀರಾ ಅನ್ನೋದು ಕಾಣ್ತಾ ಇದೆ ಇಲ್ಲಿ. Because ನೀವಂತೂ ಬಿಟ್ಕೊಡೋದಕ್ ಟ್ರೈ ಸಹ ಮಾಡಿಲ್ಲ. ಏನೇ ಆದ್ರೂ ಬಿಟ್ಕೊಡ್ಬಾರ್ದು, ಏನೇ ಮೋಸ ಆಗಿರ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಇಲ್ಲ, ಇನ್ಫ್ಲೂಯೆನ್ಸ್ ಕಾರ್ಡ್ ಬಂದಿಲ್ಲ. ಒಂದೊಂದ್ ಟೈಮ್ ಇದೇ ಖುಷಿ ಆಗುತ್ತೆ. ಯಾರಿಗ್ ರೆಸೊನೇಟ್ ಆಗುತ್ತಲ್ಲ ಅವ್ರು ಮಾತ್ರ ತಗೊಳ್ಳಿ. ಅಂಡ್ ಆಕ್ಷನ್ಸ್ ನಿಮ್ಗೂ ಅಷ್ಟೇ, ನಿಮ್ ಕಾನ್ಸಂಟ್ರೇಷನ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿತ್ತು, ಬಟ್ ಸ್ಟಿಲ್ ನೀವ್ ಏನ್ ಮಾಡ್ಬೇಕು ಅದನ್ನ ನೀವು ಮಾಡಿದೀರ. ಅಂಡ್ ತುಂಬಾನೇ ಪೇಷನ್ಸ್ ಇಂದ ನೀವು ವೇಟ್ ಮಾಡಿದೀರ ಈ ಪರ್ಸನ್ ಚೇಂಜಸ್ಗೋಸ್ಕರ. ಈವನ್ ನಿಮಗೆ ಗೊತ್ತಾಗಿದೆ ಈ ಪರ್ಸನ್ ಚೇಂಜ್ ಆಗಿದ್ದಾರೆ, ತುಂಬಾ ಜನ ಪರ್ಸನ್ ಚೇಂಜ್ ಆಗಿ ಬಂದಿದ್ದಾರೆ, ಬಟ್ ಇನ್ನು ಕಮಿಟ್ಮೆಂಟ್ ಲೆವೆಲ್ ಅನ್ನೋದಾಗ್ಲಿ, ಮ್ಯಾರೇಜ್ ಬಗ್ಗೆ ಆಗ್ಲಿ, ಇದ್ರ ಬಗ್ಗೆ ಇನ್ನೂ ತೋರ್ಸ್ಕೊಂಡಿಲ್ಲ. ಬಟ್ ನಿಮಗ್ ಗೊತ್ತಾಗ್ತಾ ಇದೆ ಇದು ಫ್ಯೂಚರ್ಗೆ ಎಲ್ಲೋಗುತ್ತೆ, ಫ್ಯೂಚರ್ ಏನಾಗುತ್ತೆ ಅನ್ನೋದು ನಿಮಗೆ ಐಡಿಯಾ ಅನ್ನೋದು ಒಂದು ಹಿಂಟ್ ಸಿಗ್ತಾ ಇದೆ ನಿಮ್ಗೆ. ಓಕೆನಾ? ನಿಮ್ ಪರ್ಸನ್ ನಿಮ್ಮನ್ನ ತುಂಬಾನೇ ಅವಮಾನಗಳು ಮಾಡಿದ್ದಾರೆ, ಡಾಮಿನೇಟ್ ಮಾಡಿದ್ದಾರೆ. ನೀವ್ ಎಷ್ಟೇ ಕೇಳ್ಕೊಂಡ್ರು ಆ ಪರ್ಸನ್ ರೆಡಿನೇ ಇರ್ಲಿಲ್ಲ. ಬಟ್ ಈಗೀಗ ಆ ಪರ್ಸನ್ಗೂ ಮನ್ಸು ಕರ್ಗಿದೆ ಈಗ ನಿಮ್ ಮೇಲೆ. ಸೊ ಅವರಲ್ಲೂ ಚೇಂಜಸ್ ಬಂದಿದೆ. ಓಕೆನಾ? ಆಕ್ಚುಲ್ ಆಗಿ ಪ್ರೀತಿ ಅಂದ್ರೆ ಏನು ಅಂತ ನಿಮ್ಮಿಂದಾನೇ ಕಲ್ತಿದ್ದಾರೆ ನಿಮ್ ಪರ್ಸನ್. ಅವ್ರಿಗೆ ಆ ಗ್ರಾಟಿಟ್ಯೂಡ್ ಅನ್ನೋದಿದೆ ಈಗ ನಿಮ್ ಮೇಲೆ. ಮುಂಚೆ ಅವರು ಸುಮ್ನೆ ಕ್ವಶನ್ಸ್ ಮಾಡೋದು, ಡಾಮಿನೇಟ್ ಮಾಡೋದು, ನಿಮ್ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿದಾಗ ಸುಮ್ನೆ ನಿಮ್ಮನ್ನ ಕನ್ಫ್ಯೂಷನ್ಸ್ ಮಾಡ್ತಿದ್ರು ಆ ಪರ್ಸನ್. ಬಟ್ ಈಗೀಗ ಆಗಲ್ಲ, ಆ ಪರ್ಸನ್ ಸಹ ಇಲ್ಲಿ ಅರ್ಥ ಮಾಡ್ಕೊಳ್ತಿದ್ದಾರೆ. ಅಂಡ್ ಕೆಲವರು ಯಾರೆಲ್ಲ ಇನ್ನೂ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಲ್ಲ, ಖಂಡಿತ ರಿಯೂನಿಯನ್ ಆಗುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಬರುತ್ತೆ ನಿಮ್ ಪರ್ಸನ್ ಕಡೆಯಿಂದ. ಸೊ ಸ್ವಲ್ಪ ದಿನ ವೇಟ್ ಮಾಡಿ. ಓಕೆನಾ? ಗೈಡೆನ್ಸ್ ನೋಡೋಣ ಗೈಸ್. ಇನ್ನೊಂದು, ನಿಮ್ಗೆ ನಿಮ್ ಪಾರ್ಟ್ನರ್ ರಾಶಿ ಮತ್ತೆ ನಿಮ್ ರಾಶಿನ ನನ್ಗೆ ಕಮೆಂಟ್ ಮಾಡಿ. ನಾನು ಇನ್ನೊಂದು ಚಾನೆಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸೋಲ್ ಸ್ಪೇಸ್ Tarot 777 ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಬಂದು ನಿಮ್ದು ಮತ್ತೆ ನಿಮ್ ಪರ್ಸನ್ ರಾಶಿ ಮಾತ್ರನೇ ಇರುತ್ತೆ. ಆ ರಾಶಿ ಮೇಲೇನೆ ರೀಡಿಂಗ್ಸ್ನ ಮಾಡಿ ಹಾಕ್ತಿರ್ತೀನಿ, ನೀವು ಅಲ್ಲೂ ಸಹ ನೋಡ್ಬೋದು. ಓಕೆನಾ? ಆದಷ್ಟು ಬೇಗ ಅದನ್ನ ಲಿಂಕ್ನ ಕೊಡ್ತೀನಿ ನಾನು ಯೂಟ್ಯೂಬ್ದು. ಸೊ ಯಾರಿಗೆಲ್ಲ ನಿಮ್ ರೀಡಿಂಗ್ಸ್ನ ನೋಡ್ಬೇಕು ಅನ್ಸುತ್ತಲ್ಲ, ನಂಗೆ ಈ ರೀಡಿಂಗ್ ಇಂದಾನೇ ಸ್ಟಾರ್ಟ್ ಮಾಡಿ ನಿಮ್ಮ ರಾಶಿ ಅಂಡ್ ನಿಮ್ ಪರ್ಸನ್ ರಾಶಿನ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಓಕೆನಾ? ಯೂನಿವರ್ಸ್ ಪ್ಲೀಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ನ ಕೊಡಿ.
ನೀವು ಒಂದು ಮಿಸ್ಗೈಡೆನ್ಸ್ ತಗೊಂಡ್ಬಿಟ್ಟಿದ್ರಿ ನಿಮ್ ಪರ್ಸನ್ ಕಡೆಯಿಂದ. ನಿಮ್ ಪರ್ಸನ್ ಲೈಫಲ್ಲಿ ಯಾರೋ ಥರ್ಡ್ ಪಾರ್ಟಿ ಇದ್ದಾರೆ, ಅದನ್ನ ಎಂಡ್ ಮಾಡಿಸ್ಬೇಕು, ನನ್ನ ಪರ್ಸನ್ನ ನನ್ನ ಕಡೆ ಕರ್ಸ್ಕೋಬೇಕು ಅಂತೆಲ್ಲ ನೀವು ತುಂಬಾನೇ ಥಿಂಕ್ ಮಾಡ್ತಾ ಇದ್ರಿ. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಯಾರು ಥರ್ಡ್ ಪಾರ್ಟಿ ಇಲ್ಲ ಇಲ್ಲಿ. ಸೊ ಈ ಆಬ್ಸ್ಟಿಕಲ್ಸ್ ಅನ್ನೋದು, ಈ ನೆಗೆಟಿವ್ ಥಾಟ್ಸ್ ಅನ್ನೋದು ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗಿದೆ ಇಲ್ಲಿ, ಸ್ಟಾರ್ಟ್ ಆಗ್ತಿದೆ ಸಹ ಇಲ್ಲಿ. ಓಕೆನಾ? ಅಂಡ್ ಇಲ್ಲಿ ಒಂದು ನೆಮ್ಮದಿ ಅನ್ನೋದನ್ನ ನೋಡೋದಿಕ್ಕೆ ಸ್ಟಾರ್ಟ್ ಮಾಡಿದೀರಾ ಆಲ್ರೆಡಿ ತುಂಬಾ ಜನ. ಸೊ ಇಷ್ಟು ದಿನ ನಿಮ್ಗೆ ಏನ್ ಧೈರ್ಯ ಇರ್ಲಿಲ್ಲ, ಈಗ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಅಂಡ್ ಸೆಲ್ಫ್ ಮೋಟಿವೇಟ್, ನಿಮ್ಮನ್ನ ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಂಡಿದ್ದೀರಾ. ಇನ್ನು ಯಾರೆಲ್ಲ ಮಾಡ್ಕೊಂಡಿಲ್ಲ, ಇನ್ನು ಯಾರೆಲ್ಲ ಸ್ಟ್ರಾಂಗ್ ಆಗಿಲ್ಲ ಅಲ್ಲ, ಖಂಡಿತ ಇದನ್ನ ನೀವು ಕಂಟಿನ್ಯೂ ಮಾಡಿ. ಏನಂತಂದ್ರೆ ಸ್ಟ್ರಾಂಗ್ ಆಗಿರೋದಕ್ಕೆ ಟ್ರೈ ಮಾಡಿ ಅಂಡ್ ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳಿ. ಖಂಡಿತ ಆಗ ಹ್ಯಾಪಿ ಫ್ಯಾಮಿಲಿ ಅನ್ನೋದು ಇರುತ್ತೆ. ಓಕೆನಾ? ಆಗ ಎಂಥ ಪರ್ಸನ್ನ ಸಹ ಇಲ್ಲಿ ಚೇಂಜ್ ಮಾಡ್ಬೋದು. ಓಕೆ, ಸುಮ್ಮನೆ ಹೊಸ ಐಡಿಯಾ, ಸುಮ್ಮನೆ ತಲೆ ಓಡಿಸ್ತಾ ಇದ್ದು ನೀವು ನಿಮ್ಮ ಮೈಂಡ್ ಸೆಟ್ನ ಹಾಳು ಮಾಡ್ಕೋಬೇಡಿ. ಆದಷ್ಟು ಕೂಲ್ ಆಗಿದ್ದು ಬ್ಲ್ಯಾಂಕ್ ಆಗಿರೋದಕ್ಕೆ ಟ್ರೈ ಮಾಡಿ. ಇಲ್ಲ ಪಾಸಿಟಿವ್ ನೆಗೆಟಿವ್ ಥಾಟ್ಸ್ ಬಂತು ಅಂದ್ರೆ ಅದನ್ನ ಶಿಫ್ಟ್ ಮಾಡಿ ಪಾಸಿಟಿವ್ ಥಾಟ್ಸ್ಗೆ, ಅಷ್ಟೇ. ಎಲ್ಲ ಚೇಂಜಸ್ ಬರುತ್ತೆ, ಆಲ್ರೆಡಿ ಬಂದಿದೆ ಸಹ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? Bye guys.